ಪಿ.ಎಲ್.ಡಿ ಬ್ಯಾಂಕ್ 7 ಕ್ಷೇತ್ರಕ್ಕೆ ಚುನಾವಣೆ. ಪಿ.ಎಲ್.ಡಿ ಬ್ಯಾಂಕಿನ ಒಟ್ಟು 14 ಕ್ಷೇತ್ರಗಳ ಪೈಕಿ 7 ಕ್ಷೇತ್ರಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ 7 ಕ್ಷೇತ್ರಗಳಿಗೆ ಭಾನುವಾರ ರೋಣ ಪುರಸಭೆಯ ಕಾರ್ಯಾಲಯದಲ್ಲಿ ಚುನಾವಣೆ ನಡೆಯಿತು. ಶೇ 90ರಷ್ಟು ಮತದಾನವಾಗಿದೆ. ಹೊಳೆಆಲೂರು ಕ್ಷೇತ್ರಕ್ಕೆ ಒಟ್ಟು 178 ಮತಗಳಿದ್ದು 177 ಮತಗಳು ಚಲಾವಣೆಯಾಗಿವೆ. ಸವಡಿ ಕ್ಷೇತ್ರಕ್ಕೆ ಒಟ್ಟು 302 ಮತಗಳಿದ್ದು 263 ಮತಗಳು, ಸೂಡಿ ಕ್ಷೇತ್ರಕ್ಕೆ 102 ಮತಗಳಲ್ಲಿ 99 ಮತಗಳು ಚಲಾವಣೆಯಾಗಿದ್ದು, ಹಿರೇಹಾಳ ಕ್ಷೇತ್ರಕ್ಕೆ 87 ಮತಗಳಿದ್ದು 87 ಮತಗಳು ಚಲಾವಣೆಯಾಗಿವೆ. ಗಜೇಂದ್ರಗಡ ಕ್ಷೇತ್ರಕ್ಕೆ ಒಟ್ಟು 55 ಮತಗಳಿದ್ದು 51 ಮತಗಳು ಚಲಾವಣೆಯಾಗಿದೆ. ಮುಶಿಗೇರಿ ಕ್ಷೇತ್ರಕ್ಕೆ ಒಟ್ಟು 49 ಮತಗಳಿದ್ದು 49 ಮತಗಳು ಕೂಡ ಚಲಾವಣೆಯಾಗಿದ್ದು, ನಿಡಗುಂದಿ ಕ್ಷೇತ್ರಕ್ಕೆ ಒಟ್ಟು 210 ಮತಗಳಿದ್ದು ಅದರಲ್ಲಿ 160 ಮತಗಳು ಚಲಾವಣೆಯಾಗಿವೆ ಎಂದು ಚುನಾವಣಾ ಅಧಿಕಾರಿ ಪ್ರಶಾಂತ ಮುಧೋಳ ಅವರು ಮಾಹಿತಿ ನೀಡಿದರು. ಮತದಾನ ಪ್ರಕ್ರಿಯೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಶಾಂತಿಯುತವಾಗಿ ನಡೆದಿದ್ದು, ಮತದಾರರ ಪಟ್ಟಿಯ ವಿಚಾರವಾಗಿ ನ್ಯಾಯಾಲಯ ಫಲಿತಾಂಶ ಘೋಷಣೆಗೆ ತಡೆಯಾಜ್ಞೆ ನೀಡಿದ್ದು, ನ್ಯಾಯಾಲಯದ ಮುಂದಿನ ಆದೇಶದವರೆಗೆ ಅಧಿಕೃತ ಫಲಿತಾಂಶ ಘೋಷಣೆಯನ್ನು ತಡೆಹಿಡಿಯಲಾಗಿದೆ. ವರದಿ ಮೀಡಿಯಾ ಹೆಡ್ SV Sankanagoudar, Ron.